ಎಸ್ Edens ನ್ಯೂಸ್ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್ ಗೃಹ ಸಚಿವ ಪರಮೇಶ್ವರ್ ಲೆಟರ್ ಹೆಡ್ ನಕಲಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಂಧ್ರ ಸಿಎಂ ಕಚೇರಿಗೆ ಕರೆ ಮಾಡಿ ಬೆದರಿಕೆ ಹಾಕಿದ ಆರೋಪ ಕೇಳಿ ಬರ್ತಾ ಇದೆ. ಆಂಧ್ರ ಸಿಎಂ ಕಚೇರಿ ಸಿಬ್ಬಂದಿಗೆ ವಾಟ್ಸ್ಆಪ್ ಮಾಡಿದ್ದ ಯುವಕ ಟಿಟಿಡಿ ದರ್ಶನಕ್ಕೆ ಭಕ್ತರಿಂದ 6ರಿಂದ 10 ಸಾವಿರ ರೂಪಾಯಿಯನ್ನ ವಸೂಲಿ ಮಾಡಲಾಗ್ತಾ ಇದೆ. ಗೃಹ ಸಚಿವರ ಹೆಸರಿಗೆ ಕಳಂಕ ತರುವ ಪ್ರಯತ್ನದ ಹಿನ್ನೆಲೆ ದೂರನ್ನ ನೀಡಲಾಗ್ತಾ ಇರುವಂತಹದ್ದು. ಕೊನೆಗೂ ಯುವಕನ ಬಂಧಿಸಿದ ತುಮಕೂರು ಪೊಲೀಸರು. ಎಸ ಬೆದರಿಕೆ ಹಾಕಿದ್ದ ಬೆಂಗಳೂರು ಮೂಲದ ಯುವಕನ ಬಂಧನವನ್ನ ಈಗ ಮಾಡಲಾಗಿರುವಂತದ್ದು. 30 ವರ್ಷದ ಹನುಮಂತಪುರ ನಿವಾಸಿ ಮಾರುತಿ ಎಂಬ ಯುವಕನನ್ನ ಈಗಾಗಲೇ ಬಂಧಿಸಲಾಗಿದೆ. ತುಮಕೂರು ನಗರ ಠಾಣೆಯಲ್ಲಿ ಯುವಕನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಎಸ್ ಗೃಹ ಸಚಿವ ಪರಮೇಶ್ವರ್ ಲೆಟರ್ ಹೆಡ್ ನಕಲಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಂಧ್ರ ಸಿಎಂ ಕಚೇರಿಗೆ ಕರೆ ಮಾಡಿ ಬೆದರಿಕೆ ಹಾಕಿದ ಆರೋಪದ ಹಿನ್ನೆಲೆ ಆಂಧ್ರ ಸಿಎಂ ಕಚೇರಿ ಸಿಬ್ಬಂದಿಗೆ ವಾಟ್ಸ್ಆಪ್ ಮಾಡಿದ ಯುವಕ. ಎಸ್ ಟಿಟಿಡಿ ದರ್ಶನಕ್ಕೆ ಭಕ್ತರಿಂದ 6ರಿಂದ 10 ಸಾವಿರ ರೂಪಾಯಿಯನ್ನ ವಸೂಲಿ ಮಾಡಲಾಗ್ತಾ ಇತ್ತು. ಗೃಹ ಸಚಿವರ ಹೆಸರಿಗೆ ಕಳಂಕ ತರುವ ಪ್ರಯತ್ನದ ಹಿನ್ನೆಲೆ ದೂರನ್ನ ನೀಡಲಾಗಿತ್ತು. ಇನ್ನು ಕೊನೆಗೂ ತುಮಕೂರು ಪೊಲೀಸರು ಆ ಯುವಕನನ್ನ ಬಂಧಿಸಿರುವಂತದ್ದು. 30 ವರ್ಷದ ಹನುಮಂತಪುರ ನಿವಾಸಿ ಮಾರುತಿ ಎಂಬಾತನನ್ನ ಈಗಾಗಲೇ ತುಮಕೂರು ಪೊಲೀಸರು ಬಂಧಿಸಿದ್ದಾರೆ. ತುಮಕೂರು ನಗರ ಠಾಣೆಯಲ್ಲಿ ಯುವಕನ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು. ಎಸ್ ಗೃಹ ಸಚಿವ ಪರಮೇಶ್ವರ್ ಲೆಟರ್ ಹೆಡ್ ನಕಲಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಂಧ್ರ ಸಿಎಂ ಕಚೇರಿಯಲ್ಲಿ ಕರೆ ಮಾಡಿ ಬೆದರಿಕೆ ಹಾಕಿದ ಆರೋಪ ಕೇಳಿ ಬರ್ತಾ ಇತ್ತು. ಆಂಧ್ರ ಸಿಎಂ ಕಚೇರಿ ಸಿಬ್ಬಂದಿಗೆ ವಾಟ್ಸ್ಆಪ್ ಮಾಡಿದ್ದಂತಹ ಯುವಕ ಇನ್ನು ಟಿಟಿಡಿ ದರ್ಶನಕ್ಕೆ ಭಕ್ತರಿಂದ 6ರಿಂದ 10 ಸಾವಿರ ರೂಪಾಯಿಯನ್ನ ವಸೂಲಿ ಮಾಡಲಾಗ್ತಾ ಇತ್ತು. ಗೃಹ ಸಚಿವರ ಹೆಸರಿಗೆ ಕಳಂಕ ತರುವಂತಹ ಪ್ರಯತ್ನ ಮಾಡಲಾಗ್ತಾ ಇತ್ತು. ಇನ್ನು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ದೂರನ್ನ ನೀಡಲಾಗ್ತಾ ಇತ್ತು. ಈಗ ಕೊನೆಗೂ ತುಮಕೂರು ಪೊಲೀಸರು ಯುವಕನನ್ನ ಬಂಧಿಸಿದ್ದಾರೆ. ಬೆದರಿಕೆ ಹಾಕಿದ್ದ ಬೆಂಗಳೂರು ಮೂಲದ ಯುವಕನ ಈಗಾಗ್ಲೇನು ತುಮಕೂರು ಪೊಲೀಸರು ಬಂಧಿಸಿರುವಂತದ್ದು. ಹನುಮಂತಪುರ ನಿವಾಸಿ ಮಾರುತಿ ಈ ಯುವಕನನ್ನ ಈಗಾಗಲೇ ತುಮಕೂರು ಪೊಲೀಸರು ಬಂಧಿಸಿರುವಂತದ್ದು. ತುಮಕೂರು ನಗರ ಠಾಣೆಯಲ್ಲಿ ಯುವಕನ ವಿರುದ್ಧ ಈಗಾಗಲೇ ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು.
ಇಲ್ಲ ಮನೆ ಹತ್ರ ಮುರುಳಿ ಬಿಟ್ಟು ಈ ಕಡೆ ಬರ್ತಾ ಬಾಣ ಬಾಣ
ವಿಡಿಯೋ.
ಅಲ್ಲಿ ಅಲ್ವಾ?
ವಿಡಿಯೋ.
ಗೃಹ ಸಚಿವ ಪರಮೇಶ್ವರ್ ಲೆಟರ್ ಹೆಡ್ ನಕಲಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಂಧ್ರ ಸಿಎಂ ಕಚೇರಿಗೆ ಕರೆ ಮಾಡಿ ಬೆದರಿಕೆ ಹಾಕಿದ ಆರೋಪ ಕೇಳಿ ಬರ್ತಾ ಇತ್ತು. ಈಗ ಆಂಧ್ರ ಸಿಎಂ ಕಚೇರಿ ಸಿಬ್ಬಂದಿಗೆ ವಾಟ್ಸಪ್ ಕೂಡ ಈ ಯುವಕ ಮಾಡಿದ್ದ. ಟಿಟಿಡಿ ದರ್ಶನಕ್ಕೆ ಭಕ್ತರಿಂದ 6,000 ರಿಂದ 10,000 ರೂಪಾಯಿಗಳ ವಸೂಲಿಯನ್ನ ಮಾಡಲಾಗ್ತಾ ಇದೆ ಎಂಬುದಾಗಿ ಗೃಹ ಸಚಿವರ ಹೆಸರಿಗೆ ಕಳಂಕವನ್ನ ತರುವಂತಹ ಪ್ರಯತ್ನ ಮಾಡಲಾಗ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ.
ಎಸ್ ಅಮಿತ್, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ತಿರುಪತಿಯಲ್ಲಿ ಒಂದು ರೀತಿಯಾದಂತಹ ಕ್ಯೂ ಮತ್ತೆ ಅತಿಯಾದ ಒಂದು ಜನದಟ್ಟಣೆ ಇರೋದ್ರಿಂದ ಭಕ್ತರು ಸಾಗರೋಪಾದಿಯಲ್ಲಿ ಬರ್ತಾ ಇರ್ತಾರೆ. ಆದ್ರೆ ಅಲ್ಲಿ VIP ದರ್ಶನವನ್ನ ಪಡೆಯೋದು ಒಂದು ರೀತಿಯಾದಂತಹ ದೊಡ್ಡ ಚಾಲೆಂಜ್ ಆಗಿರುವಂತದ್ದು. ಆ ಚಾಲೆಂಜ್ ಅನ್ನ ಭೇದಿಸುವಂತ ಒಂದು ಕೆಲಸದಲ್ಲಿ ಒಬ್ಬ ಪುಂಡ ಈ ಒಂದು ಅಂದ್ರೆ ಗೃಹ ಸಚಿವರ ಲೆಟರ್ ಹೆಡ್ ಅನ್ನೇ ನಕಲಿ ಮಾಡಿರುವಂತದ್ದು. ಅಂದ್ರೆ ಗೃಹ ಸಚಿವ ಪರಮೇಶ್ವರ್ ಅವರ ಲೆಟರ್ ಹೆಡ್ ಅನ್ನ ತೆಗೆದುಕೊಂಡು ಆಂಧ್ರದ ಸಿಎಂ ಕಚೇರಿ ಏನಿದೆ ಅಲ್ಲಿಗೆ ಒಂದು ವಾಟ್ಸ್ಆಪ್ ಮಾಡ್ತಾನೆ. ವಾಟ್ಸ್ಆಪ್ ಮಾಡಿ ನೀವೇನಾದ್ರೂ ಅಂದ್ರೆ TTDಯ ಏನ್ ಸಿಬ್ಬಂದಿ ಇದ್ದೀರಿ, ನಮ್ ಕಡೆಯವರು ಬರ್ತಾ ಇದ್ದಾರೆ, ಅವರಿಗೆ VIP ದರ್ಶನವನ್ನ ಮಾಡಿಸ್ಬೇಕು, ಮಾಡಿಸ್ಲಿಲ್ಲ ಅಂದ್ರೆ ನಿಮ್ಮನ್ನ ಅಮಾನತು ಮಾಡ್ತೀನಿ ಅಂತ ಒಂದು ಬೆದರಿಕೆಯನ್ನ ಸಹ ಹಾಕ್ತಾನೆ. ಅದಾದ ನಂತರ ಪರಿಶೀಲನೆಯನ್ನ ನಡೆಸ್ತಾರೆ TTDಯ ಸಿಬ್ಬಂದಿಗಳು. ಅವ್ರನ್ನ VIP ಜೊತೆಗೆ VIP ದರ್ಶನವನ್ನು ಮಾಡಿಸಿದ್ದಾರೆ ಅಂತ ಒಂದಿಷ್ಟು ಮಾಹಿತಿ ಸಿಗ್ತಾ ಇರುವಂತದ್ದು. ಯಾಕೆಂದ್ರೆ ಈ ಸುಮಾರು 6,000ದಿಂದ 10,000ದವರೆಗೂ VIP ದರ್ಶನಕ್ಕೆ ಈತ ಒಂದು ದುಡ್ಡನ್ನ ಇಸ್ಕೊಂಡಿರ್ತಾನೆ, ವಂಚನೆ ಮಾಡಿರ್ತಾನೆ ಭಕ್ತರಿಗೆ ಅಂತಾನು ಸಹ ಹೇಳಲಾಗ್ತಾ ಇರುವಂತದ್ದು. ಇದಾಗ್ಲೇ ಸುಮಾರು ಬಾರಿ ಈ ರೀತಿಯಾದಂತ ಕೆಲಸವನ್ನ ಮಾಡಿದ್ದಾನೆ ಅಂತಾನು ಸಹ ಹೇಳ್ತಾ ಇದ್ರೆ, ಈಗ ಈ ಒಂದು ವಿಚಾರ ತಿಳಿದಂತಹ ಏನು ಗೃಹ ಸಚಿವರ ವಿಶೇಷ ಅಧಿಕಾರಿ ಏನಿದ್ರು ನಾಗಣ್ಣ ಎಂಬ ಒಬ್ರು ಅಧಿಕಾರಿಯಿಂದ ದೂರನ್ನ ದಾಖಲಿಸ್ತಾರೆ ತುಮಕೂರು ಠಾಣೆಯಲ್ಲಿ. ನಾಗಣ್ಣ ಅವರು ಅಂದ್ರೆ ವಿಶೇಷ ಕರ್ತವ್ಯ ಅಧಿಕಾರಿಯಾಗಿರ್ತಾರೆ, ಗೃಹ ಸಚಿವರ ಒಂದು ಕಚೇರಿಯಲ್ಲಿ ವಿಶೇಷ ಕರ್ತವ್ಯ ಅಧಿಕಾರಿಯಾಗಿರ್ತಾರೆ. ಆ ನಾಗಣ್ಣ ಅವರು ದೂರು ನೀಡಿರ್ತಾರೆ. ಅಂದ್ರೆ ತುಮಕೂರು ನಗರ ಠಾಣೆಗೆ ಈ ಒಂದು ಇಮೇಲ್ ಮೂಲಕ ಮತ್ತೆ ವಾಟ್ಸ್ಆಪ್ ಮೂಲಕ ಈ ತರದ ಒಂದು ಸಂದೇಶ ಹೋಗಿದೆ, ಗೃಹ ಸಚಿವರ ಒಂದು ಹೆಸರಿಗೆ ಕಳಂಕ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾನೆ, ಈತನನ್ನು ಬಂಧಿಸಿ ಕ್ರಮ ಕೈಗೊಳ್ಳಬೇಕು ಅಂತ ನಾಗಣ್ಣ ಅವರು ಮನವಿಯನ್ನ ಮಾಡ್ತಾರೆ ಮತ್ತೆ ದೂರನ್ನ ಸಲ್ಲಿಸಿರ್ತಾರೆ. ಈಗ ಅದೇ ವಿಚಾರವಾಗಿ SP ಅವರ ನೇತೃತ್ವದಲ್ಲಿ ಒಂದು ತಂಡ ಈತನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿರುವಂತದ್ದು. ಅಂದ್ರೆ ಬೆಂಗಳೂರಿನ ಯಲಹಂಕ ನ್ಯೂ ಟೌನ್ ಏನಿದೆ, ನ್ಯೂ ಟೌನ್ ನ ನಿವಾಸಿಯಾಗಿರುವಂತಹ ಮಾರುತಿ, ಸುಮಾರು 30 ವರ್ಷದ ಮಾರುತಿ ಈ ಒಂದು ಕೃತ್ಯವನ್ನ ಎಸಗಿರ್ತಾನೆ. ಆತನನ್ನ ಈಗಾಗ್ಲೇ ಬಂಧಿಸಿ ತುಮಕೂರು ಠಾಣೆಗೆ ಕರೆತಂದು FIR ಅನ್ನು ಸಹ ಈಗಾಗ್ಲೇ ದಾಖಲು ಮಾಡಿರುವಂತದ್ದು. ಒಟ್ಟಾರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ BNS act ಏನಿದೆ, ಆ BNS ಕಾಲಮಡಿಯಲ್ಲಿ 318 ಮತ್ತೆ 318(4) ಮತ್ತೆ 336, 308, 340 ಈ ರೀತಿಯಾದಂತಹ ಹಲವು ಒಂದು ರೀತಿಯಾದಂತಹ ಸೆಕ್ಷನ್ ಗಳನ್ನ ಆತನ ಮೇಲೆ ಹಾಕಿ ತುಮಕೂರು ನಗರ ಠಾಣೆಯಲ್ಲಾಗ್ಲಿ ಈಗಾಗಲೇ FIR ದಾಖಲನ್ನು ಮಾಡಿರುವಂತದ್ದು. ಒಟ್ಟಾರೆ ಇವನ್ನ ಜೈಲಿಗೆ ಕಳಿಸುವಲ್ಲಿ ತುಮಕೂರು ಪೊಲೀಸರು ಈಗಾಗಲೇ ಸಾಕಷ್ಟು ಯಶಸ್ವಿಯಾಗಿರುವಂತದ್ದು. ಅಂದ್ರೆ SP ನೇತೃತ್ವದ ಒಂದು ತಂಡವೇ ಈತನ ಕಾರ್ಯಾಚರಣೆಗೆ ನಿಂತಿತ್ತು ಅನ್ನೋದಾದ್ರೆ ಇವನ್ ಯಾವ ರೀತಿಯಾದಂತಹ ಒಂದು ಈ ರೀತಿಯಾದಂತಹ ಒಂದು ವಂಚನೆಗೆ ಮಾಡ್ತಾ ಇದ್ದ. ಮತ್ತೆ ಸುಮಾರು 6,000ದಿಂದ 10,000ದವರೆಗೂ VIP ದರ್ಶನಕ್ಕೆ ಇವನು ಆಮಿಷವನ್ನ ಒಡ್ಡಿ ಅವರಿಂದ ಹಣವನ್ನ ಪಡೀತಾ ಇದ್ದ ಅನ್ನೋ ಒಂದು ವಿಚಾರ ನಿಜವಾಗ್ಲೂ ಒಂದು ರೀತಿಯಾದಂತಹ ಚರ್ಚೆ ಆಗ್ತಾ ಇರುವಂತದ್ದು. ಎಲ್ಲಾ ಬೆಳವಣಿಗೆಗಳನ್ನ ನೋಡಿದಂತಹ ಏನು ತುಮಕೂರು ಪೊಲೀಸರು ಆತನನ್ನ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ಕೊಂಡು ಬಂದು ತುಮಕೂರು ಠಾಣೆಯಲ್ಲಿ FIR ಅನ್ನ ಈಗಾಗಲೇ ದಾಖಲಿಸಿ ಆತನ ಜೈಲಿಗಟ್ಟಿದ್ದಾರೆ. ಸದ್ಯಕ್ಕೆ ಈ ರೀತಿಯಾದಂತಹ ಲೆಟರ್ ಹೆಡ್ಗಳು ಎಲ್ಲಾದ್ರೂ ಕಂಡು ಬಂದಲ್ಲಿ ದಯವಿಟ್ಟು ಠಾಣೆಗೆ ಇನ್ಫಾರ್ಮ್ ಮಾಡಿ. ಮತ್ತೆ ಏನ್ ಗೃಹ ಸಚಿವರ ವಿಶೇಷಾಧಿಕಾರಿ ಏನಿದ್ದಾರೆ, ಕರ್ತವ್ಯಾಧಿಕಾರಿ, ಅವರಿಗೂ ಸಹ ಈ ಟ್ವೀಟ್ ಮೂಲಕ ನೀವು ಸಂಪರ್ಕ ಮಾಡಬಹುದು ಅಂತ ಸಹ ಈಗಾಗಲೇ ಮಾಹಿತಿ ನೀಡಿರುವಂತದ್ದು. ಒಟ್ಟಾರೆ ಈ ಒಂದು ಪ್ರಕರಣದ ಏನು TTD ಆಂಧ್ರದ CM ಕಚೇರಿಗೆ ಕರೆ ಮಾಡಿ ಈ ಒಂದು ವಿಚಾರವನ್ನ, ಅಂದ್ರೆ ಏನು TTD VIP ದರ್ಶನ ಏನಿತ್ತು, VIP ದರ್ಶನವನ್ನ ಕೊಡಿಸ್ತೀನಿ ಅಂತ ಇದ್ದಂತಹ ಒಬ್ಬ ನಕಲಿ ಯುವಕನನ್ನ ಈಗಾಗಲೇ ಬಂಧಿಸಿರುವಂತದ್ದು ನಿಜವಾಗ್ಲೂ ಶ್ಲಾಘನೀಯ ಅಂತಾನೆ ಹೇಳ್ಬೋದು ಅಮಿತ್.
ಎಸ್, ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಗೃಹ ಸಚಿವ ಪರಮೇಶ್ವರ್ ಲೆಟರ್ ಹೆಡ್ ನಕಲಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಂಧ್ರ ಸಿಎಂ ಕಚೇರಿಗೆ ಕರೆ ಮಾಡಿ ಬೆದರಿಕೆ ಹಾಕಿದ ಆರೋಪದಡಿ ಆಂಧ್ರ ಸಿಎಂ ಕಚೇರಿ ಸಿಬ್ಬಂದಿಗೆ ವಾಟ್ಸ್ಆಪ್ ಮಾಡಿದ್ದ ಈ ಯುವಕ ಟಿಟಿಡಿ ದರ್ಶನಕ್ಕೆ ಭಕ್ತರಿಂದ 6,000ರಿಂದ 10,000 ರೂಪಾಯಿಯನ್ನ ವಸೂಲಿ ಮಾಡಲಾಗ್ತಾ ಇತ್ತು. ಇನ್ನು ಗೃಹ ಸಚಿವರ ಹೆಸರಿಗೆ ಕಳಂಕವನ್ನ ತರುವಂತಹ ಪ್ರಯತ್ನ ಮಾಡಲಾಗ್ತಾ ಇತ್ತು. ಈ ಹಿನ್ನೆಲೆ ದೂರನ್ನ ನೀಡಲಾಗಿತ್ತು. ಕೊನೆಗೂ ಯುವಕನ ತುಮಕೂರು ಪೊಲೀಸರು ಬಂಧಿಸಿರುವಂತದ್ದು. ಇನ್ನು ಬೆದರಿಕೆಯನ್ನ ಹಾಕಿದ್ದಂತಹ ಬೆಂಗಳೂರು ಮೂಲದ ಯುವಕನ ಬಂಧನ ಈಗಾಗಲೇ ಆಗಿರುವಂತದ್ದು. 30 ವರ್ಷದ ಹನುಮಂತಪುರ ನಿವಾಸಿ ಮಾರುತಿ ಎಂಬಾತ ಯುವಕ ಈಗ ಬಂಧಿತ ಆಗಿರುವಂತದ್ದು. ಇನ್ನು ತುಮಕೂರು ನಗರ ಠಾಣೆಯಲ್ಲಿ ಯುವಕನ ವಿರುದ್ಧ FIR ಕೂಡ ದಾಖಲಾಗಿರುವಂತದ್ದು. ಕರ್ನಾಟಕ ಗೃಹ ಸಚಿವರ ಹೆಸರಿನಲ್ಲಿ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಿಸಿದವರಿಗೆ ಕೊನೆಗೂ ಜೈಲು ದಾರಿ ತೋರಿಸಿದ ತುಮಕೂರು ಪೊಲೀಸರು. ಗೃಹ ಸಚಿವ ಪರಮೇಶ್ವರ್ ಅವರ ಲೆಟರ್ ಹೆಡ್ ನಕಲಿಸಿ ಆಂಧ್ರದ ಸಿಎಂ ಕಚೇರಿಗೆ ಪತ್ರವನ್ನ ಬರೆದು ಕರೆ ಮಾಡಿ ಬೆದರಿಕೆಯನ್ನ ಹಾಕಿದ ಆರೋಪದ ಹಿನ್ನೆಲೆ 30 ವರ್ಷದ ಮಾರುತಿಯ ಬಂಧನ ಈಗಾಗಲೇ ಆಗಿರುವಂತದ್ದು. ಗೃಹ ಸಚಿವರ ನಕಲು ಪತ್ರವನ್ನ ಆಂಧ್ರ ಸಿಎಂ ಕಚೇರಿ ಸಿಬ್ಬಂದಿಗೆ ವಾಟ್ಸಪ್ ಮಾಡಿ ಬಳಿಕ ಸಿಎಂ ಕಚೇರಿ ಸಿಬ್ಬಂದಿಗೆ ಫೋನ್ ಮಾಡಿ ಬೆದರಿಕೆಯನ್ನ ಹಾಕಿದ್ದ ಯುವಕ ಎಂಬುದಾಗಿ ತಿಳಿದು ಬರ್ತಾ ಇದೆ. ಇನ್ನು ನಮಗೆ ಬೇಕಾದ ಫ್ಯಾಮಿಲಿ ಮೆಂಬರ್ ಟಿಟಿಡಿ ದೇವಸ್ಥಾನಕ್ಕೆ ಬರ್ತಾರೆ, ಅವರಿಗೆ ದರ್ಶನಕ್ಕೆ ಅನುವು ಮಾಡಿಕೊಡಿ, ಇಲ್ಲವಾದಲ್ಲಿ ನಿಮ್ಮನ್ನ ಅಮಾನತು ಎಂದು ಬೆದರಿಕೆಯನ್ನ ಹಾಕಿದ್ರು. ಟಿಟಿಡಿ ದರ್ಶನಕ್ಕೆ ಭಕ್ತರಿಂದ 6ರಿಂದ 10 ಸಾವಿರ ರೂಪಾಯಿ ವಸೂಲಿ ಮಾಡಲಾಗ್ತಾ ಇತ್ತು. ಇನ್ನು ಗೃಹ ಸಚಿವರ ಹೆಸರಿಗೆ ಕಳಂಕವನ್ನ ತರುವಂತಹ ಪ್ರಯತ್ನ ಮಾಡಲಾಗ್ತಾ ಇತ್ತು. ಈ ಹಿನ್ನೆಲೆ ಬಂಧನ ಕೂಡ ಈಗಾಗಲೇ ಆಗಿರುವಂತದ್ದು. ಗೃಹ ಸಚಿವರ ವಿಶೇಷ ಕರ್ತವ್ಯಾಧಿಕಾರಿ ನಾಗಣ್ಣ ಅವರಿಂದ ತುಮಕೂರು ನಗರ ಠಾಣೆಯಲ್ಲಿ ಯುವಕನ ವಿರುದ್ಧ ದೂರು ಕೂಡ ದಾಖಲಾಗಿತ್ತು. ಯುವಕನ ವಿರುದ್ಧ ಬಿಎನ್ಎಸ್ ಕಲಂ 318ರ 3 ಹಾಗೆ 318ರ 4ನೇ ಹಾಗೂ 333ರ 3ನೇ ವಿಧಿ, 340 ಹಾಗೆ 308, 308ರ 7ನೇ ಹಾಗೂ 3ರ ಅಡಿಯಲ್ಲಿ ತುಮಕೂರು ನಗರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರುವಂತದ್ದು.
ಬಾರ ಬಾರ ಹೋಗ್ತೀನಿ.
ವಿಡಿಯೋ.
ಗೊತ್ತಾಗಲ್ಲ. ಇಲ್ಲ ಇಲ್ಲ, ಮನೆ ಗೊತ್ತಲ್ಲ. ಮೂಡಿ.